ನನ್ನ ಇವತ್ತಿನ ನಡೆ ಕರ್ನಾಟಕದ ಅತಿ ಪವಿತ್ರ ಗಡಿಯಾದ belagavi ಕಡೆಗೆ. ಈ ಪವಿತ್ರ ನಾಡು ಕಿತ್ತೂರು ರಾಣಿ ಚೆನ್ನಮ್ಮನ ತ್ಯಾಗದಿಂದ ಪವಿತ್ರವಾದ ನಾಡು, ಸ್ವಾತಂತ್ರ್ಯ ವೀರ ಸಂಗೊಳ್ಳಿ ರಾಯಣ್ಣನ ಶೌರ್ಯದಿಂದ ಗರ್ವಗೊಂಡ ನಾಡು, ಸಾಧು ಸಂತರ ಸಂಸ್ಕಾರಗಳಿಂದ ನಡೆದಾಡಿದ ನಾಡು, ಧಾರ್ಮಿಕ ಭಾವನೆಗಳಿಂದ ಬೆಳಗಿದ ಧರ್ಮಭೂಮಿ belagavi. Belagavi ಎಂಬ ಹೆಸರನ್ನು ಉಚ್ಚರಿಸಿದಾಗಲೇ ನನ್ನ ರಕ್ತದಲ್ಲಿ ರೋಮಾಂಚನ ಎದ್ದೇಳುತ್ತದೆ. ನಾಳೆ ಆ belagavi ಯ ಪವಿತ್ರ ನೆಲದಲ್ಲಿ ಸಾವಿರಾರು ಕನ್ನಡ ಯುವಕರು ಮತ್ತು ಯುವತಿಯರು Kannada Deekshe ಪ್ರತಿಜ್ಞೆ ಸ್ವೀಕರಿಸಲಿದ್ದಾರೆ. ಕನ್ನಡ ಜಾತಿ ನನ್ನದು, ಕನ್ನಡ ಧರ್ಮ ನನ್ನದು, ಕನ್ನಡವೇ ನನ್ನ ಪೂಜೆಯ ದೇವರು, ಗೌರವದ ದೇವರು, ಸಂಭ್ರಮದ ದೇವರು. ಈ ಧ್ವನಿಯು ನಾಳೆ belagavi ಯ ಆಕಾಶವನ್ನು ಕಂಪಿಸಲಿದೆ. ಆ ಸಂಭ್ರಮವನ್ನು ಹೊತ್ತೊಯ್ಯಲು, ಆ ಸ್ವಾಭಿಮಾನದ ಕಿಚ್ಚನ್ನು ಹಚ್ಚಲು ನಾನು ಇಂದು belagavi ಯತ್ತ ಹೆಜ್ಜೆ ಇಡುತ್ತಿದ್ದೇನೆ. ಬನ್ನಿ ಕನ್ನಡಿಗರೇ, ನಮ್ಮ ನಾಡಿನ ಗಡಿಯಲ್ಲಿ ಕನ್ನಡದ ಗೌರವದ ಜ್ವಾಲೆ ಹಚ್ಚೋಣ. ಬನ್ನಿ, ಸ್ವಾಭಿಮಾನಿ ಕನ್ನಡ ನಾಡನ್ನು ಕಟ್ಟೋಣ. belagavi ಯ ಭೂಮಿಯು ಕನ್ನಡದ ಧ್ವನಿಯಿಂದ ಘರ್ಜಿಸಲಿ. ಬನ್ನಿ ಕನ್ನಡಿಗರೇ, ನಮ್ಮ ಸಂಗಡ belagavi ಗೆ. TA Narayana Gowda ರು, ರಾಜ್ಯಾಧ್ಯಕ್ಷರು, Karnataka Rakshana Vedike.